S ಯಾವುದೇ ಹಬ್ಬಗಳಾಗಲಿ ಅಥವಾ ಜಯಂತಿಗಳಾಗಲಿ ಅವು ಸಂಭ್ರಮ ಸಡಗರ ಸೃಷ್ಟಿಸಬೇಕೇ ಹೊರತು ಭಯವನ್ನಲ್ಲ. ಅಂತಹ ಭಯದ ವಾತಾವರಣ ಸೃಷ್ಟಿಸುವ ದುಷ್ಟ ಕೆಲಸಗಳನ್ನ ಪೊಲೀಸ್ ಇಲಾಖೆ ಸಹಿಸುವುದಿಲ್ಲ ಅಂತ ಮೈಸೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್ ತಿಳಿಸಿದ್ದಾರೆ. ನಂಜನಗೂಡಿನಲ್ಲಿ ಹನುಮ ಜಯಂತಿ ನಡೀತಾ ಇದ್ದು, ಈ ಹಿನ್ನೆಲೆಯಲ್ಲಿ ಪಟ್ಟಣದ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ತಾಲೂಕು ದಂಡಾಧಿಕಾರಿ ಶಿವಕುಮಾರ್ ಕಾಸ್ನೂರು ನೇತೃತ್ವದಲ್ಲಿ ಆಯೋಜಿಸಿದ್ದ ಶಾಂತಿ ಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಸಭೆಗೆ ಆಗಮಿಸಿದ್ದ ಸ್ಥಳೀಯ ಹಿಂದೂ ಮತ್ತು ಮುಸ್ಲಿಂ ಮುಖಂಡರ ಅಹವಾಲು ಮತ್ತು ಸಲಹೆ ಸೂಚನೆಗಳನ್ನ ಪಡೆದು ಎರಡೂ ಧರ್ಮದವರಿಗೆ ಕೆಲವೊಂದು ನೀತಿ ಪಾಠ ಮಾಡಿದ್ರು. ಸಾಮಾಜಿಕ ಜಾಲತಾಣಗಳ ಮೇಲೆ ತೀವ್ರ ನಿಗಾ ಇಟ್ಟಿದ್ದು, ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುವ ಮೊಬೈಲ್ ಸಂದೇಶಗಳ ಮೇಲೆ ಫ್ಯಾಕ್ಟ್ ಚೆಕ್ ಮಾಡುವ ಮೂಲಕ ಹದ್ದಿನ ಕಣ್ಣು ಇಡಲಾಗುತ್ತೆ. ಕಾನೂನು ಚೌಕಟ್ಟಿನಲ್ಲಿ ಹಬ್ಬಗಳನ್ನ ಆಚರಿಸಬೇಕು. ಈ ಬಾರಿಯ ಹನುಮ ಜಯಂತಿ ಯಾವುದೇ ಅಹಿತಕರ ಘಟನೆಗೆ ಅವಕಾಶ ಕೊಡಬಾರದು ಅಂತ ಎಚ್ಚರಿಕೆ ಕೊಟ್ರು.
ಇನ್ನೊಬ್ಬರಿಗೆ ತೊಂದರೆ ಆಗಲ್ಲ, ಇನ್ನೊಬ್ಬರಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ಆಚರಣೆ ಮಾಡಬೇಕಂದ್ರೆ ನಮ್ಮ ಕರ್ತವ್ಯ. ಸುಮಾರು ಜನ ಏನಾಗುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತದೆ. ಬಿಗ್ಗೆಸ್ಟ್ ಪ್ರಾಬ್ಲಮ್ ಏನಾಗಿದೆ ನಮಗೆ ಇವಾಗ, ಸಾಮಾಜಿಕ ಜಾಲತಾಣಗಳಲ್ಲಿ ಬೇಡದೇ ಇರೋ ಸುದ್ದಿಗಳು ಹರಿಬಿಡ್ತಾರೆ. ಯುವಕರು ಏನಾಗ್ತಾರೆ, ಅದು ನೋಡ್ಬಿಟ್ಟು ಅದೇ ಸತ್ಯ ತಿಳ್ಕೊಂತಾರೆ. ಅದು ಸತ್ಯನೋ ಸುಳ್ಳು ಅಂತ ಅದನ್ನ ವೆರಿಫೈ ಮಾಡೋದು. ಇಮಿಡಿಯೇಟ್ಲಿ ನೋಡಿದ ತಕ್ಷಣ ಏಯ್ ನೋಡಿ ಹಿಂಗೆ ಹಾಕ್ಬಿಟ್ಟಿದೆ ಅಂತ ಹೇಳಿದ್ರು ಸ್ಟಾರ್ಟ್ ಮಾಡ್ಕೊಂಡ್ರು. ಸೊ ನನ್ನ ಕೋರಿಕೆ ಏನಂದ್ರೆ, ನಿಮಗೆ ಯಾರು ಹುಡುಗರು ಮುಂದೆ ಕೂತ್ಬಿಟ್ರು ಯಂಗ್ಸ್ಟರ್ಸ್ ಅಪಾರ್ಚುನಿಟಿ ಹಾಂ ಯಾವುದೇ ಕಾರಣಕ್ಕೂ ಸಾಮಾಜಿಕ ಜಾಲತಾಣಗಳಲ್ಲಿ ಯಾವುದೇ ರೀತಿ ಬೇಡದೇ ಇರೋ ಸುದ್ದಿ ಹರಿಬಿಟ್ರೆ, ನಿಮಗೆ ಸಂಶಯ ಇತ್ತು ಅಂದ್ರೆ ನಮ್ಮ ಇನ್ಸ್ಪೆಕ್ಟರ್ಗಾಗಲಿ, ತಹಸೀಲ್ದಾರ್ ಸಾಹೇಬ್ಗಾಗಲಿ, ಬೀಟ್ ಕಾನ್ಸ್ಟೇಬಲ್, ಎಸ್ ಪಿ ಇವೆಲ್ಲ ನಂಬರ್ ನಿಮ್ಮಲ್ಲಿ ಇರುತ್ತೆ. ನನ್ನ ಹತ್ರ ಇದೇನೋ ಗೊತ್ತಿಲ್ಲ, ನಿಮ್ಮ ಹತ್ರ ಇರುತ್ತೆ ಕಾನ್ಸ್ಟೇಬಲ್ಸ್ಗಳು, ಎಸ್ ಪಿಗಳು. ಫೋನ್ ಮಾಡಿ, ಸರ್ ಈಗ ಬಂದಿದೆ ಸರ್ ಏನಿದೆ ಅಂತ. ಪ್ಲಸ್ ನಮ್ಮಲ್ಲಿ ಒಂದು ಸಾಫ್ಟ್ವೇರ್ ಇದೆ, ಫ್ಯಾಕ್ಟ್ ಚೆಕ್. ಫ್ಯಾಕ್ಟ್ ಚೆಕ್ ಅಂದ್ರೆ ಆ ಒಂದು ಮಾಹಿತಿ ಸುಳ್ಳು ನಿಜ ಅನ್ನೋದ್ರ ಬಗ್ಗೆ ನಾವು ಚೆಕ್ ಮಾಡೋಕ್ಕೆ ನಮ್ಮಲ್ಲಿ ಒಂದು ಸಾಫ್ಟ್ವೇರ್ ಇದೆ, ಅದು ಚೆಕ್ ಮಾಡಿ ನಿಮ್ಗೆ ಹೇಳ್ತೀನಿ. ಅದನ್ನ ಬಿಟ್ಟು ನೀವು ನೀವೇ ನೀವೇ ನಿರ್ಧಾರ ತಗೊಂಡು ಗುಂಪು ಸೇರೋದು, ಕಾನೂನು ಕೈಗೆ ಎತ್ಕೊಳ್ಳೋದು ಮಾಡಕ್ಕೆ ಹೋಗ್ಬೇಡಿ, ಯಾವುದೇ ಕಾರಣಕ್ಕೂ ಮಾಡಕ್ಕೆ ಹೋಗ್ಬೇಡಿ. ಯಾಕಂದ್ರೆ.
ದಂಡಾಧಿಕಾರಿ ಶಿವಕುಮಾರ್ ಕಾಸ್ನೂರು ಮಾತನಾಡಿ, ಹನುಮ ಜಯಂತಿಯನ್ನ ತಾಲೂಕಿನಲ್ಲಿ ಆಚರಿಸುತ್ತಿರುವುದು ಖುಷಿಯ ವಿಚಾರ. ಇದಕ್ಕೆ ಬೇಕಾದ ಎಲ್ಲಾ ರೀತಿಯ ಸಹಕಾರ ತಾಲೂಕು ಆಡಳಿತ ನೀಡುತ್ತೆ. ಆದರೆ ಸಂಭ್ರಮ ಸಡಗರದ ಹೆಸರಿನಲ್ಲಿ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡದಂತೆ ಎರಡು ಸಮುದಾಯ ಎಚ್ಚರಿಕೆ ವಹಿಸುವಂತೆ ಮನವಿ ಮಾಡಿದ್ರು.
ಮಾತಾಡಿದ್ರು, ಮತ್ತೆ ಎಲ್ಲರೂ ಮಾತಾಡಿದ್ರು. ಆ, ಪ್ರತಿ ವರ್ಷದಂತೆ ನಂಜನಗೂಡಲ್ಲಿ ಅದ್ದೂರಿಯಾಗಿ ಹನುಮ ಜಯಂತಿ ನಡೀತಾ ಇದ್ದು ನಿಮಗೆಲ್ಲ ಗೊತ್ತಿರೋ ಸಂಗತಿ. ನಮ್ಮ ಕಡೆಯಿಂದ ಆಗಲಿ, ತಾಲೂಕು ಆಡಳಿತ ಆಗಲಿ, ಪೊಲೀಸ್ ಇಲಾಖೆಯಿಂದ ಆಗಲಿ, ಅಥವಾ ನಿಮ್ಮಿಂದನೂ ಕೋಆರ್ಡಿನೇಷನ್ ಮೂಲಕನೇ ಒಂದು ಕಾರ್ಯಕ್ರಮ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೆಯುತ್ತೆ. ಸೊ ನಮ್ಮ ಏನು ದೃಷ್ಟಿಕೋನ ಇರ್ತಂದ್ರೆ, ಮೇನ್ ಆಗಿ ಲಾ ನಾವು ಜಾಸ್ತಿ ಆದ್ಯತೆ ಕೊಡ್ತೀವಿ. ಅಲ್ಲಿ ಸುಸಜ್ಜಿತವಾಗಿ ಏನು ತೊಂದರೆ ಇಲ್ಲದೆ ಯಾರ ಯಾರನ್ನ.
ಇನ್ನು ಸಭೆಯಲ್ಲಿ ಹಿಂದೂ ಮತ್ತು ಮುಸ್ಲಿಂ ಮುಖಂಡರುಗಳು ಮಾತನಾಡಿ, ನಮ್ಮ ತಾಲೂಕಿನಲ್ಲಿ ಯಾವುದೇ ಅಹಿತಕರ ಘಟನೆಗಳು ಜರುಗಲ್ಲ, ಸೌಹಾರ್ದತೆ ಮತ್ತು ಸಾಮರಸ್ಯದಿಂದ ಹನುಮ ಜಯಂತಿ ಆಚರಣೆಗೆ ಬದ್ಧರಾಗಿದ್ದೇವೆ. ಯಾವುದೇ ಆಚರಣೆ ಇರಲಿ ಅವನ್ನ ಕಾನೂನು ಚೌಕಟ್ಟಿನಡಿ ಸಂಭ್ರಮ ಸಡಗರದಿಂದ ಆಚರಿಸುವುದಾಗಿ ಘೋಷಿಸಿದರು.
ಮಾಡ್ತಾ ಇದ್ದೀವಿ. ಸೀತಾದೇವಿಗೆ ಬೆಟ್ಟದ ಸಮೇತ ತಂದು ಪವಾಡ ಈ ದೇಶಕ್ಕೆ, ಈ ಜಗತ್ತಿಗೆ, ಎಲ್ಲರ ಹೃದಯದಲ್ಲಿ ನಾಟಿದಂಥ ಕೆಲಸ ಮಾಡಿದಂಥ ಮಹಾ ಅವರ ಜಯಂತಿ ಆಚರಿಸ್ತಾ ಇದ್ದಾರೆ. ಇದರ ಇಡೀ ಮುಸ್ಲಿಂ ಜನಾಂಗ ಈಗ ನಮ್ಮ ಲೆಕ್ಕಾಚಾರಕ್ಕೆ ಈಗ ನಂಜನಗೂಡು ಲೆವೆಲ್, ನಂಜನಗೂಡು ಇಡೀ ಮುಸ್ಲಿಂ ಜನಾಂಗದ ಸಹಾಯ, ಅವರ ಅಣ್ಣ ತಮ್ಮಂದಿರು ಬಾಂಧವ್ಯ ಕೈ ಜೋಡಿಸುವಂತ ಕೆಲಸ ಮಾಡ್ತೀವಿ. ಆರಾಮಾಗಿ ಅವರು ಜಯಂತಿ ಮಾಡಲಿ, ನೀವು ಜೊತೆಲಿರಿ, ನಾವು ಜೊತೆಲಿರ್ತೀವಿ. ನೆಮ್ಮದಿಯಾಗಿ ಸಂತೋಷವಾಗಿ ಈ ಹಬ್ಬ ಆಚರಿಸಬೇಕಾದ ಉನ್ನತವಾದಂಥ ಧರ್ಮ ಇದು, ಆಚರಿಸಲೇಬೇಕು. ಇದು ಆಚರಿಸ್ತಾ ಇದ್ದಾರೆ. ಅವರಿಗೆ ದೇವರು ಶಕ್ತಿ ಕೊಟ್ಟು ಇನ್ನೂ ನೂರಾರು ವರ್ಷ ಅವರು ಆಯುಷ್ ಆರೋಗ್ಯ ಕೊಟ್ಟು ಈ ಜಯಂತಿಯನ್ನು ಆಚರಿಸಕ್ಕೆ ದೇವರು ಅವರಿಗೆ ಸಹಾಯ ಮಾಡಲಿ ಅಂತ ನಂಜುಂಡೇಶ್ವರನಿಗೆ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹನುಮ ಜಯಂತಿ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಏನು ಪ್ರತಿ ವರ್ಷ ಹೇಗೆ ಸಾಕೊಂಡು ಬರ್ತಾ ಇದೆಯೋ ಅದೇ ರೀತಿಯಲ್ಲಿದೆ. ನಮ್ಮದು ಒಂದು ಹತ್ತು ಹನ್ನೆರಡು ಕಲಾತಂಡಗಳಿದೆ. ಹನ್ನೆರಡು ಕಲಾತಂಡಗಳು ಆಂಜನೇಯನ ಮೂರ್ತಿ, ರಾಮನ ಮೂರ್ತಿ ಮತ್ತೆ ಒಂದು ಬೃಹತ್ ಆಂಜನೇಯನ ಮೂರ್ತಿ ಓಂಕಾರದ ಜೊತೆಗೆ ಆ, ಆರಂಭವಾಗಿದೆ. ನಾವು ಅಫಿಷಿಯಲ್ ಆಗಿ ಹನ್ನೆರಡುವರೆಗೆ ಅನೌನ್ಸ್ ಮಾಡಿದ್ದೀವಿ. ಇಷ್ಟು ವರ್ಷಗಳ ಕಾಲ ನಾಲ್ಕು ಗಂಟೆ ಐದು ಗಂಟೆಗೆ ಶುರು ಮಾಡ್ತಾ ಇದ್ದೀವಿ. ಬೆಳಕಿನಂತೆ ಕಾರ್ಯಕ್ರಮವನ್ನ ಮಾಡಬೇಕು ಅಂತೇಳಿ ಎಲ್ಲ ಸಾಹೇಬರು ಮತ್ತು ಎಲ್ಲ ಹಿತೈಷಿಗಳ ಸಲಹೆಯಂತೆ ಈ ವರ್ಷ ಹನ್ನೆರಡು ಗಂಟೆಗೆ ಹಾಕಿದ್ದೀವಿ. ಒಂದು ಗಂಟೆ ಹೆಚ್ಚು ಕಡಿಮೆ ಆದರೂ ಅದನ್ನ ಜಲ್ದಿಯಾಗಿ ಹೊರಡಿಸೋಣ ಅಂತೇಳಿ.
ಸಭೆಯಲ್ಲಿ ಅಡಿಷನಲ್ ಎಸ್ಪಿ ನಾಗೇಶ್, ಡಿವೈಎಸ್ಪಿ ರಘು ಸೇರಿದಂತೆ ವಿವಿಧ ಠಾಣೆಗಳ ಪೊಲೀಸ್ ಇನ್ಸ್ಪೆಕ್ಟರ್ಗಳು ಹಾಗೂ ಇಲಾಖಾ ಸಿಬ್ಬಂದಿಗಳು ಭಾಗವಹಿಸಿದ್ದರು.